ನೋಡಿ, ಜನರ ಪ್ರೀತಿಯ ಋಣ ತೀರಿಸುವಂಥದ್ದಕ್ಕೆ ಅಸಾಧ್ಯ. ನನ್ನ ಹುಟ್ಟುಹಬ್ಬದ ಅಂಗವಾಗಿ ವಿಜಯದಶಮಿಯ ದಿನದಂದೇ ಮಧ್ಯರಾತ್ರಿಯಿಂದ ಪ್ರಾರಂಭ ಮಾಡಿ ನಿನ್ನೆ ಶುಕ್ರವಾರ ಮತ್ತು ದಸರಾದ ಪ್ರಯುಕ್ತ ಎಲ್ಲರೂ ಏನೋ ಅವರ ಶ್ರಮದಿಂದ ಸುಸ್ತಾಗಿರ್ತಾರೆ ಮತ್ತು ಪೂಜಾ ವಿಧಿವಿಧಾನಗಳು ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ನಿನ್ನೆ ಮಾಡೋದು ಬೇಡ, ಇವತ್ತು 4ನೇ ತಾರೀಕು ಮಾಡೋಣ ಅಂತ ಹೇಳಿ ನಮ್ಮ ಪಕ್ಷದ ಬ್ಲಾಕ್ ಅಧ್ಯಕ್ಷರು ಮತ್ತು ಸ್ನೇಹಿತರು ತೀರ್ಮಾನ ತಗೊಂಡ್ರು. ಅದು ನಿರೀಕ್ಷೆ ಮೀರಿ ಮೊನ್ನೆ ರಾತ್ರಿಯಿಂದ ಪ್ರಾರಂಭವಾಗಿ ನಿನ್ನೆ ಇಡೀ ದಿನ ಮತ್ತು ಇವತ್ತು ಕೂಡ ಅಭಿಮಾನಿಗಳು ಬಂದಂಥದ್ದು ನೋಡಿದಾಗ ಬಹುಶಃ ನಾನು ಅರ್ಹನೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬರ ವಿಶ್ವಾಸ ಮತ್ತು ಅವರಲ್ಲಿದ್ದಂತಹ ಆ ಸಂತೋಷ ನನ್ನ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥದ್ರಲ್ಲಿ ನಾನು ಅನೇಕ ಸಂದರ್ಭ ಹೇಳಿದ್ದೇನೆ. ನನಗೆ ಯಾವುದೇ ನಿಮ್ಮಿಂದ ನಿರೀಕ್ಷೆ ಏನಿಲ್ಲ. ಆದರೆ ಆ ಹಾರಗಳ ಗಾತ್ರಗಳು ನೋಡಿದಂತಹ ಸಂದರ್ಭದಲ್ಲಿ ಅದು ಎಲ್ಲಾದರೂ ಒಂದು ಕಡೆಗೆ ಉಪಯುಕ್ತವಾಗುವಂತಹ, ಸಮಾಜಕ್ಕೆ ಅನುಕೂಲ ಆಗುವಂಥ ಕೆಲಸಗಳು ಮಾಡೋಣ ಅಂತ ನನ್ನ ಸ್ನೇಹಿತರು ಅದು ಮಾಡೋಕ್ಕೆ ಮುಂದೆ ಬರ್ತಾರೆ. ನನ್ನ ಹುಟ್ಟಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆ ಅಭಿಮಾನ ಏನಿದೆ, ಬಹುಶಃ ಆ ಋಣ ನನ್ನ ಮೇಲೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆ ಋಣ ತೀರಿಸುವಂಥದ್ದಕ್ಕೆ ನಂಗೆ ಶಕ್ತಿ ಕೊಡಬೇಕಾಗಿ ಭಗವಂತ. ನೋಡಿ, ನಾವು ಹೇಳುವಂಥದ್ದು ಈ ಭೂಮಿಗೆ ಬರುವಂಥದ್ದು ಆಕಸ್ಮಿಕವಾಗಿ ಬರ್ತೀವಿ, ಇಲ್ಲಿಂದ ಹೋಗ್ಬೇಕಾಗಿರುವಂಥದ್ದು ನಿಶ್ಚಯ. ಅದು ಹುಟ್ಟಿಂದ ಸಾವು ಮಧ್ಯೆ ನಾವು ಮಾಡುವಂಥದ್ದು ಅದು ಗುರುತಿನ, ನಮ್ಮ ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗಬೇಕು. ನಮ್ಮ ಕುಟುಂಬಕ್ಕೆ ವಿಶೇಷವಾಗಿ ದೇವರ ಅನುಗ್ರಹ ಇದೆ. ಸೇವೆ ಮಾಡುವಂಥದ್ದು ಮುಂದೆ ಬಂದಿದ್ದೇವೆ. ಆ ಸೇವೆ ಎಲ್ಲಿವರೆಗೂ ಭಗವಂತ ನಮ್ಮಿಂದ ತಗೋತಾನೆ, ನಿರಂತರವಾಗಿ ಕೊನೆಯ ಉಸಿರು ಇರುವವರೆಗೂ ನಾವು ಆ ಸೇವೆಯಲ್ಲೇ ನಮ್ಮ ಕೆಲಸ. ಅದು ಜನರ ಒಲತಿಗಾಗಿ ಆ ಮಂದ ಮುಖದ ಮೇಲೆ ನಾವು ನಗು ತಂದು ಕೊಡುವಂಥದ್ದೇ ನಮ್ಮ ಒಂದು ಪ್ರಯತ್ನ. ನಾನು ಈ ಹಿಂದೆನೂ ಹೇಳಿದ್ದೇನೆ, ನನಗೆ ದೇವರ ಮೇಲೆ ಅಪಾರವಾದಂಥ ನಂಬಿಕೆ ಇದೆ. ಒಂದು ಎಲೆನೂ ಅಲ್ಲಾಡಬೇಕಾದ್ರೆ ದೇವರ ಅನುಗ್ರಹ ಆಗಬೇಕು. ಇವತ್ತು ನಡೀತಿರುವಂಥದ್ದು ಸರಿ ಇಲ್ಲ ಅಂತ ಗೊತ್ತಾಗಬೇಕಾದ್ರೆ ಸರಿ ಮಾಡೋರು ಯಾರು ಅನ್ನೋದು ಕೂಡ ಜನರ ನಿರೀಕ್ಷೆ ಇರುತ್ತೆ. ಸೊ ಹಾಗಾಗಿ ಅವಕಾಶ ಯಾವಾಗ ಬರುತ್ತೆ ಅನ್ನೋದು ಕಾಯ್ತೇನೆ. ಆ ಭಗವಂತನ ಅನುಗ್ರಹ ಆದರೆ ನಾನು ಸೇವೆ ಮಾಡುವಂಥದ್ದಕ್ಕೆ ಮುಂದಾಗ್ತೇನೆ. ನಿರೀಕ್ಷೆ ಎಲ್ಲರಿಗೂ ಇದೆ. ನಾನು ಸನ್ಯಾಸಿ ಅಲ್ವಲ್ಲ, ರಾಜಕಾರಣಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಚುನಾಯಿತ ಪ್ರತಿನಿಧಿಯಾಗಿ, ಅದರಲ್ಲೂ ಆಡಳಿತ ಪಕ್ಷದ ಪ್ರತಿನಿಧಿಯಾಗಿ ನಮ್ಮದೇ ಸರ್ಕಾರ ಇರಬೇಕಾದ್ರೆ ಎಲ್ಲರಿಗೂ ಅಂತೂ ಸಚಿವ ಸ್ಥಾನ ಸಿಕ್ಕಕ್ಕಾಗಲ್ಲ. ಯಾಕಂದರೆ 34 ಜನಕ್ಕೆ ಮಾತ್ರ ಅವಕಾಶ ಆಗೋದು.
ಆದಷ್ಟು ಬೇಗ ಎಲ್ಲರಿಗೂ ಅವಕಾಶ ಆಗಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ನಿರೀಕ್ಷೆ ಇಲ್ಲದೆ ಇರೋರು ಯಾರೂ ಇಲ್ಲ. ಆದರೆ ನಮಗೇನಾಗುತ್ತೆ ಅಂದರೆ, ಯಾವ ಖಾತೆ ಸಿಗುತ್ತೆ, ಅದರಲ್ಲಿ ಯಾವ ರೀತಿಯ ಜನರ ಒಳಿತಿಗಾಗಿ ಕಾರ್ಯಕ್ರಮಗಳು ಕೊಡಬೇಕು, ನಮ್ಮ ರಾಜ್ಯ ಉದ್ದಕ್ಕೂ ಅಭಿವೃದ್ಧಿಯ ಪಥದಲ್ಲಿ ನಾವು ಯಾವ ಕಾರ್ಯಕ್ರಮದ ಮೂಲಕ ಜನರ ಹಿತ ಕಾಪಾಡೋಕ್ಕೆ ಸಾಧ್ಯ ಅನ್ನೋದು ಆ ಚಿಂತನೆ ಇರುತ್ತೆ. ಇಂಥ ಖಾತೆ ಬೇಕು, ಇಂಥದ್ದೇ ಮಾಡ್ತೀನಿ ಅನ್ನೋದಲ್ಲ. ಯಾವುದೇ ಕೊಟ್ಟರೂ ಕೂಡ ಭಗವಂತನ ದಯೆಯಿಂದ ಅದನ್ನು ನಿರ್ವಹಿಸುವಂತಹ, ನಿಭಾಯಿಸುವಂಥ ಶಕ್ತಿ ನನಗೆ ಜನರ ಆಶೀರ್ವಾದದಿಂದ ದೊರಕಿದೆ. ಇಲ್ಲ, ಯಾವಾಗಾದರೂ ಆಗಲಿ, ನಾನು ಹೇಳ್ಬಿಟ್ಟು ಯಾರ ಮೇಲೇನೋ ಇಂಥವ್ರು ಮಾಡ್ತಿರೋಂಥ ಸರಿ ಅಥವಾ ಇಂಥವ್ರು ಮಾಡ್ತಿರೋ ಸರಿ ಇಲ್ಲ ಅಂತ ಹೇಳುವಂಥ ಪ್ರವೃತ್ತಿ ನಾನು ಬೆಳೆಸ್ಕೊಂಡಿಲ್ಲ. ವರಿಷ್ಠರ ಮೇಲೆ ನಮ್ಮ ಭಾರ ಇದೆ. ವರಿಷ್ಠರು ಏನು ತೀರ್ಮಾನ ತಗೋತಾರೆ ಅದರಂತೆ ನಾವು ನಡ್ಕೋತೀವಿ. ಅವಕಾಶ ಬಂದು ತಾನಕ್ಕೆ ತಾನು ಬಂದರೆ ಸ್ವೀಕರಿಸ್ತೀನಿ. ನಾನು ಯಾರಿಗೂ ಕೇಳ್ಬಿಟ್ಟು ತೊಗೊಳಲ್ಲ. ನೋಡಿ, ನಾನು ಮಾರ್ಮಿಕವಾಗಿ ಅಥವಾ ರಾಜಕೀಯವಾಗಿ ಮಾತಾಡದೆ ಸೈದ್ಧಾಂತಿಕವಾಗಿ ಮಾತಾಡಬೇಕಾದ್ರೆ ನಮ್ಮ ನಂಬಿಕೆ ಇರುವಂಥದ್ದು ಯಾರೂ ಶಾಶ್ವತ ಅಲ್ಲ. ಬದಲಾವಣೆಗಳಾಗಬೇಕು ಅನ್ನೋದಿದ್ರೆ ಹಾಗೆ ಆಗುತ್ತೆ, ಯಾರೂ ತಡೆಯೋಕ್ಕಂತೂ ಆಗಲ್ಲ. ಆ ಕಾರಣಕ್ಕಾಗಿ ಪ್ರಾರಂಭದಲ್ಲೇ ಹೇಳಿದ್ದು, ದೇವರ ಅನುಗ್ರಹ ಯಾರ ಮೇಲೆ ಇರುತ್ತೆ, ಏನಾಗಬೇಕು ಆ ಸಂದರ್ಭಕ್ಕೆ ಹಾಗೆ ಆಗುತ್ತೆ. ಇಂಥದ್ದಾಗಲಿ ಅಂತ ಯಾರೂ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈಗ ಪ್ರಸ್ತುತ ಯಾವ ಕುರ್ಚಿನೂ ಖಾಲಿ ಇಲ್ಲ. ಹಾಗಾಗಿ ಯಾವ ನಿರೀಕ್ಷೆನೂ ನಮ್ಮ ಮುಂದೆ ಇಲ್ಲ. ಇವತ್ತು ಬಂದಿದ್ದಲ್ಲಿ ಕೇವಲ ನನ್ನ ಕ್ಷೇತ್ರದವರಲ್ಲ, ಬೇರೆ ಜಿಲ್ಲೆಗಳಿಂದನೂ ಬಂದಿದ್ದಾರೆ, ಜೊತೆಗೆ ಬೇರೆ ಕ್ಷೇತ್ರದಿಂದನೂ ಜನ ಬಂದಿದ್ದಾರೆ. ಕೆಲವರು ಬರುವಂಥ ನಿರೀಕ್ಷೆ ಇದ್ದರೂ ಕೂಡ ಅವರ ಇತರೆ ಕೆಲಸದ ಒತ್ತಡದ ಮೇಲೆ ಬರದೇ ಇರಬಹುದು. ನನ್ನ ಮೊಬೈಲ್ನಲ್ಲೂ ಸಂದೇಶಗಳು ಸಾರಿ ಸಾರಿ ತುಂಬೋಗಿದೆ. ಸೊ ಆ ಅಭಿಮಾನ, ನಿರೀಕ್ಷೆ ಮತ್ತು ಅವರ ಪ್ರೀತಿ ನನ್ನ ಮೇಲೆ ಒಂದು ಈ ನಂಬಿಕೆ, ಅದನ್ನು ಆ ಋಣ ತೀರಿಸುವಂಥದ್ದಕ್ಕೆ ಭಗವಂತನಲ್ಲಿ ನಾನು ಶಕ್ತಿ ಕೊಡುವಂತ ಕೇಳ್ತೇನೆ. ಬಂದಂಥವ್ರು ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.